ಬಹುಶಃ ನೀವೆಲ್ಲ ನಿನ್ನೆ ತಿ ನೋಡಿದ್ದೀರಿ, ವಿವಿಧ ಮಾಧ್ಯಮಗಳಲ್ಲಿ ಬಂದಿದೆ. ಕುಮಾರಸ್ವಾಮಿಯವರು ಹೆಣ್ಣು ಮಕ್ಕಳ ಬಗ್ಗೆ ಬಹಳಷ್ಟು ಕೀಳಾಗಿ ಮಾತಾಡಿದ್ದಾರೆ. ನಾವು ಅವರಲ್ಲಿ ಒಂದು ಮಾತು ಕೇಳಬೇಕಾಗಿದೆ. ಹೆಣ್ಮಕ್ಕಳ ಬಗ್ಗೆ ಮಾತಾಡುವಾಗ ಅವರು ಸಮೇತ ಒಂದು ತಾಯಿಯ ಹೊಟ್ಟೆಯಿಂದಲೇ ಬಂದಂಥವರು. ಅವರಿಗೆ ಜನ್ಮ ನೀಡಿದಂಥ ಚೆನ್ನಮ್ಮ ಮಾತೆ ಸಮೇತ ಹೆಣ್ಣೆ. ಅವರನ್ನು ಕೈ ಹಿಡಿದಂತೆ ಎರಡು ಪತ್ನಿಯರು, ರಾಧಿಕಾ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಅವರು ಹೆಣ್ಣೆ. ಅವರಿಗೆ ಹುಟ್ಟಿದಂಥ ಒಂದು ಮಗು ಸಮೇತ ಶಮಿಕಾ ಕುಮಾರಸ್ವಾಮಿ ಹೆಣ್ಣೆ. ಆದ್ದರಿಂದಾಗಿ ಇಂಥ ಹೇಳಿಕೆ ಅವ್ರು ನೀಡುವಾಗ ಸ್ವಲ್ಪ ಏನು ಅವಸರದ ಹೇಳಿಕೆ ನೀಡಿದ್ದಾರೆ ಅಥವಾ ಅವರು ಯಾವ ಮತ್ತಿನಲ್ಲಿ ಇದ್ದರು ಅಂತ ಹೇಳುವುದನ್ನು ನಾವು ಮೊದಲನೇದಾಗಿ ಅವರನ್ನು ಪ್ರಶ್ನಿಸಬೇಕಾಗಿದೆ. ಪ್ರತಿ ರಾಜ್ಯದ ಹೆಣ್ಣು ಮಕ್ಕಳು ಇವತ್ತು ಈ ಐದು ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. ಇದರಿಂದಾಗಿ ಉತ್ತಮ ಜೀವನವನ್ನು ಇವತ್ತು ನಡೆಸ್ತಾ ಇದ್ದಾರೆ. ಯಾರು ಬಹುಶಃ ಮಹಿಳೆಯರಿಗೆ ಬಂದಂಥ ನಿಮ್ಮ ನೀವೆಲ್ಲ ತಿಳಿದವರೇ, ಮಹಿಳೆಯರೆಷ್ಟು ಜಾಗೃತರಾಗಿದ್ದಾರೆ, ಯಾವ ರೀತಿ ಅವರು ಅವರಲ್ಲಿರುವಂಥ ಒಂದು ಹಣವನ್ನು ವಿನಿಯೋಗಿಸಿದ್ದಾರೆ ಅಂತ ಹೇಳುವಂಥದ್ದನ್ನು ತಾವು ತಿಳ್ಕೊಂಡಿದ್ದೀರಿ. ಇದರ ಬಗ್ಗೆ ನಾವು ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ಅಂಥ ಒಂದು ಮಹಿಳೆಗೆ ಈ ರೀತಿಯ ಮಾತು ಅವರು ಹೇಳಬೇಕಿದ್ರೆ ನಾವು ನಿಜವಾಗಿ ಇವತ್ತು ಕೆದ್ ಎದ್ದು ಹೇಳಬೇಕಾಗಿದೆ. ಇದು ನಮಗೆಲ್ರಿಗೂ, ಇಡೀ ಒಂದು ಸಮಾಜದ ಎಲ್ಲ ನಿಮ್ಮ ತಾಯಂದಿರಿಗೂ ಇದು ಬಂತು, ಎಲ್ಲರಿಗೂ ಎಲ್ಲರನ್ನು ಅವರೊಂದು ಅಣಕಿಸುವಂಥ ಹೇಳಿಕೆಯನ್ನು ನೀಡಿದ್ರಿಂದಾಗಿ ಇವತ್ತು ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಆಯಿತು. ಬಹುಶಃ ದೇವೇಗೌಡರು ಸಮೇತ ಅವರ ಮಗನ ಮಾತನ್ನು ಸಮರ್ಥಿಸಿದಾರೋ ಗೊತ್ತಿಲ್ಲ, ಅಲ್ಲದ್ರೆ ಅವರಿಗೆ ಬಹುಶಃ ಬುದ್ಧಿವಾದ ಹೇಳ್ತಿದ್ರು ಅಂತ ನಾನು ಭಾವಿಸಿದ್ದೇನೆ. ಅದರೊಂದಿಗೆ ಇವತ್ತು ಮೋದಿಯವರು ಸಮೇತ ಅವರ ಮಾತನ್ನು ಸಮರ್ಥಿಸಿಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಏಕೆಂದರೆ ನಾವು ಹೇಳುವ ಅವಶ್ಯಕತೆ ಇಲ್ಲ, ಮೋದಿಯವರು ಸಮೇತ ಯಶೋಧಬೆನ್ ಅವರಿಗೆ ಎಷ್ಟು ನ್ಯಾಯ ಕೊಡಿಸಿದ್ದಾರೆ ಅಂತ ಹೇಳುವಂಥದ್ರ ಬಗ್ಗೆ ನಾವು ವಿವರಿಸಿ ಹೇಳುವ ಅವಶ್ಯಕತೆ ಇಲ್ಲ. ಏನೇ ಇರಲಿ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳುವಂಥದ್ದನ್ನು ಎಲ್ಲರೂ ಒಪ್ಪಿಕೊಂಡಿದ್ದೀರಿ, ಎಲ್ಲ ವೇದಿಕೆಯಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇ ಅಲ್ಲದೆ ಇವತ್ತು ಜಾತ್ಯತೀತ ಜನತಾದಳವರು ಅವರ ಚಿಹ್ನೆ ಸಮೇತ ತೆನೆ ಹೊತ್ತ ಮಹಿಳೆ, ಜಾತ್ಯತೀತ ಅಂತ ಅವ್ರ ಹೆಸರು ಇಟ್ಕೊಂಡು ಜಾತಿ ಅತೀತವಾದಂಥ ಒಂದು ಮತೀಯ ಪಕ್ಷದೊಟ್ಟಿಗೆ ಅವರು ಇವತ್ತು ಕೈ ಜೋಡಿಸಿದ್ದಾರೆ. ಅದರಿಂದಾಗಿ ಅವರ ಭಾವನೆಗಳು ಯಾವ ರೀತಿಗಳು ಬದಲಾಗ್ತಾ ಇರ್ತದೆ, ಯಾವ ವಿಷಯದಲ್ಲಿ ಬದಲಾಗ್ತಾ ಇರ್ತದೆ ಅಂತ ಹೇಳುವಂಥದ್ದು ಸಮೇತ ನಾವು ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಬಹುಶಃ ಮಹಿಳೆಯರನ್ನು ಈಗ ಇತ್ತೀಚೆಗೆ ಮಾತಾಡ್ತಕ್ಕಂಥ ಕೆಲವೊಂದು ನಾಯಕರುಗಳು, ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯ ನಂತರ ಮಹಿಳೆಯರ ಅಭ್ಯುದಯಕ್ಕಾಗಿ ಕೆಲವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರವನ್ನು ತಿಳಿಸ್ತಾ ಬಂದಿದ್ದಾರೆ. ಆದರೆ ನಾನು ಎಲ್ಲರ ಗಮನಕ್ಕೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸವಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಂಥ ಸಂಸ್ಥೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಅಲ್ಲಿಂದ ಈಚೆಗೆ ಮಹಿಳೆಯರನ್ನು ವಿವಿಧ ರೀತಿಯಲ್ಲಿ ಮೇಲೆ ತರಲಿಕ್ಕೆ ಹಲವು ಯೋಜನೆಗಳು ರೂಪಿಸಿಕೊಂಡು ಬರ್ತಾ ಇದ್ದಾರೆ. ಅದನ್ನೇ ಅನುಕರಣೆ ಮಾಡಿ ಮತ್ತೆ ಬಂದಂತಹ ಮತ್ತೆ ಬಂದಂತಹ ಎಲ್ಲ ಪ್ರಧಾನಿಗಳು ಅದಕ್ಕೆ ಒತ್ತು ಕೊಟ್ಟು ಬರ್ತಾ ಇದ್ದಾರೆ ಇದ್ದರೆ ಬಿಟ್ಟರೆ ಎರಡು ಸಾವಿರದ ಹದಿನಾಲ್ಕರ ಬಳಿಕ ಮಹಿಳೆಯರ ಅಭ್ಯುದಯಕ್ಕಾಗಿ ಯಾವುದೇ ಹೊಸ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ ಅಂತ ಹೇಳುವಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇನೆ. ಕಾಂಗ್ರೆಸ್ ಪಕ್ಷ ಹಿಂದೆ ಕೂಡ ಮಹಿಳೆಯರ ರಕ್ಷಣೆಗೆ ಹಲವಾರು ಯೋಜನೆ ಹಮ್ಮಿಕೊಂಡಿದ್ದಾರೆ, ಮುಂದೆ ಸಮೇತ ಮಾಡ್ತಾ ಉಂಟು. ಬಹುಶಃ ತ ರಾಮಾಯಣದಲ್ಲಿ ಮಹಾ ಸೀತೆಯನ್ನು ಕೆದರಿಸಿದ್ದಾಗಿ ರಾಮಾಯಣ ಆಯಿತು, ದ್ರೌಪದಿಯನ್ನು ಕೆದರಿಸಿದ್ದಾಗಿ ಮಹಾಭಾರತ ಯುದ್ಧ ಆಯಿತು. ಈಗ ಮಹಿಳೆಯರನ್ನು ಕೆದರಿಸಿದರೆ ಖಂಡಿತವಾಗಿ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗ್ತದೆ. ಮತ್ತೆ ನಮ್ಮ ಪಕ್ಷಕ್ಕೆ ಒಂದು ಅಧಿಕಾರ ಬರಲಿಕ್ಕೆ ಅವರು ಪರೋಕ್ಷವಾಗಿ ಹೇಳಿಕೆ ನೀಡಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಖಂಡಿತವಾಗಿ ಈ ಬಾರಿ ಈ ಏನವರು ಹೇಳಿಕೆ ನೀಡಿದ್ದಾರೋ ಅದರಿಂದ ಅದನ್ನು ಅವರು ಪ್ರತಿ ಮಹಿಳೆಯರಲ್ಲಿ ಇವತ್ತು ಕ್ಷಮೆಯನ್ನು ಯಾಚಿಸಬೇಕು. ಇಲ್ಲದಿದ್ದರೆ ಇದರ ಪರಿಣಾಮ ಏನಾಗ್ತದೆ ಅಂತ ಹೇಳುವಂಥದ್ದು ನಾವು ಮತ್ತೆ ಮಾಡಿ ತೋರಿಸ್ತೇವೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ನಾವು ಇನ್ನೊಂದು ಪ್ರಶ್ನೆ ಕೇಳಬೇಕಾಗಿದೆ. ಮ ಮಹಿಳೆಯರಿಗೆ ತಮ್ಮ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಂಥ ಎರಡು ಸಾವಿರ ಹಣ ಅದು ಎಲ್ಲ ಪಕ್ಷದವರಿಗೆ ಬಂದಿದೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಬಿ ಜೆ ಪಿ ಅಥವಾ ಜನತಾದಳ ಅಂತ ಯಾರನ್ನೂ ನೋಡಲಿಲ್ಲ, ಎಲ್ಲ ಯಾವ ಜಾತಿ ಮತ ಪಂಥವನ್ನು ನೋಡಲಿಲ್ಲ. ಪ್ರತಿಯೊಬ್ಬ ಮಹಿಳೆಗೂ ಬ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಉಂಟು. ಈ ಹಣದಲ್ಲಿ ಮಹಿಳೆಯರು ತಮ್ಮ ಕುಟುಂಬಕ್ಕೆ ಟಿ ವಿ ಖರೀದಿಸಿದ್ದು ದಾರಿ ತಪ್ಪಿದೆ ಅಂತ ನಾವು ಅವ್ರ ಹತ್ರ ಪ್ರಶ್ನಿಸಬೇಕಾಗಿದೆ. ಕೆಲವರು ಎಷ್ಟೋ ಮಂದಿ ಫ್ರಿಡ್ಜ್ ಖರೀದಿಸಿದ್ದಾರೆ, ಇದು ತಪ್ಪು ಅಂತ ನಾವು ಕೇಳಬೇಕಾಗಿದೆ. ಮಕ್ಕಳ ವಿದ್ಯೆ ಶಿಕ್ಷಣಕ್ಕೆ ಎಷ್ಟೋ ಮಂದಿ ಹೇಳಿಕೆ ಕೊಡ್ತಾ ಇದ್ದಾರೆ, ಮಕ್ಕಳು ನಮಗೆ ಓದಲಿಕ್ಕೆ ದುಡ್ಡಿರಲಿಲ್ಲ, ಈ ಹಣ ಬಂದದ್ದಾಗಿ ಅಮ್ಮ ನಮಗೆ ಈ ಹಣವನ್ನು ಕೊಡೋದ್ರಿಂದಾಗಿ ನಮಗೆ ಒಳ್ಳೆ ರೀತಿಯ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂಥದ್ದನ್ನು ಸಮೇತ ಎಷ್ಟೋ ಮಕ್ಕಳು ಇವತ್ತು ಹೇಳಿದ್ದಾರೆ. ದುಡಿಯೋ ಮಗನನ್ನು ಕಳಕೊಂಡ ವೃದ್ಧೆಗೆ ಗೃಹಲಕ್ಷ್ಮಿ ಹಣದಲ್ಲಿ ಜೀವ ಜೀವ ಸಾಗಿಸುವುದು ದಾರಿ ತಪ್ಪಿದಂತೆಯೇ ಅಂತ ನಾವು ಅವರಲ್ಲಿ ಪ್ರಶ್ನಿಸಬೇಕಾಗಿದೆ. ನಿನ್ನೆ ಮೊನ್ನೆ ತಾನೇ ಬಹಳಷ್ಟು ವೈರಲ್ ಆಗಿತ್ತು, ಒಬ್ಬರು ತಾಯಿ ಅವರು ಹೇಳಿಕೊಂಡ್ರು, ಅವರ ಮಗ ಯಾರೂ ನೋಡೋರಿಲ್ಲಂತೆ, ಸಿದ್ದರಾಮಯ್ಯ ನನ್ನ ಮಗನ ಸ್ಥಾನದಲ್ಲಿ ಇದ್ದುಕೊಂಡು ಸಾಯುವಂಥ ನನ್ನನ್ನು ಇವತ್ತು ಬದುಕಿಸ್ತಾ ಇದ್ದಾರೆ, ನಾನು ಅವರಿಗೆ ಸದಾ ಚಿರಋಣಿ ಅಂತ ಕಣ್ಣೀರು ಹಾಕ್ಕೊಂಡು ಮಾಧ್ಯಮದವರ ಮುಂದೆ ಹೇಳಿದಂಥ ವೃದ್ಧ ಮಹಿಳೆಯರು ಎಷ್ಟೋ ಮಂದಿ ಇದ್ದಾರೆ. ಅದೇ ರೀತಿ ಎಷ್ಟೋ ಮಂದಿ ಈಗ ಔಷಧಿ ಖರೀದಿಸಲಿಕ್ಕೆ, ಕೆಲವು ಔಷಧಿ ಖರೀದಿಸಲಿಕ್ಕೆ ಹಣ ಇಲ್ಲದಾಗಿ ಅವರ ಆರೋಗ್ಯ ಹದಕಟ್ಟಂಥ ಸಂದರ್ಭದಲ್ಲಿ ಈ ಎರಡು ಸಾವಿರ ರೂಪಾಯಿ ಎಷ್ಟೋ ಮಂದಿಗೆ ಅನುಕೂಲ ಆಗಿದೆ. ಹೆಣ್ಣು ಮಕ್ಕಳು ಶಕ್ತಿ ಯೋಜನೆ ಅಡಿಯಲ್ಲಿ ಧಾರ್ಮಿಕ ಕೇಂದ್ರಗಳಿಗೆಲ್ಲ ಭೇಟಿ ನೀಡ್ತಾ ಇದ್ದಾರೆ, ಇದು ತಪ್ಪು ಅಂತ ನಾವು ಕುಮಾರಸ್ವಾಮಿಯನ್ನು ಕೇಳಬೇಕಾಗಿದೆ. ಆದ್ದರಿಂದಾಗಿ ಕುಮಾರಸ್ವಾಮಿಯವರು ಹೆಚ್ಚು ಒಂದು ಜವಾಬ್ದಾರಿ ಇರ್ತಕ್ಕಂಥವ್ರು, ಕುಟುಂಬದ ಸುಧಾರಣೆಗೆ ಶ್ರಮಿಸುವವರು, ತಮ್ಮ ಕೈ ಸೇರುವ ಹಣವನ್ನು ಜಾಗ್ರತೆಯಿಂದ ಸಂಸಾರೋದ್ದಕ್ಕೆ ಬಳಸ್ತಾರೆ ಅಂತ ಹೇಳುವಂಥದ್ದನ್ನು ಕುಮಾರಸ್ವಾಮಿಯವರು ಅರ್ಥ ಮಾಡಿಕೊಳ್ಬೇಕು. ಬಹುಶಃ ಅವರು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇರ ಉಳ್ಕೊಳ್ಳುವಂಥವ್ರು, ಐಷಾರಾಮಿ ಜೀವನ ನಡೆಸ್ತಕ್ಕಂತಹ ಕುಮಾರಸ್ವಾಮಿಯವರಿಗೆ ಈ ಬಡ ಹೆಣ್ಣು ಮಕ್ಕಳ ಅವರ ಈ ಕಷ್ಟವನ್ನು ಅವರು ತಿಳ್ಕೊಳ್ಳಿಲ್ಲ. ಹೆಣ್ಣು ಮಕ್ಕಳ ತ್ಯಾಗ ಅವರಿಗೆ ಹೇಗೆ ಅರ್ಥ ಆಗ್ತದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಪ್ರಶ್ನಿಸಬೇಕಾಗ್ತದೆ.
ಅವತ್ತು ಅವರು ಕ್ಷಮೆ ಕೇಳದಿದ್ದರೆ ನಾವು ಬೃಹತ್ ರೀತಿಯ ಪ್ರತಿಭಟನೆ ಮಾಡಬೇಕಾಗ್ತದೆ. ಅದು ಅಲ್ಲದೆ ಬಹುಶಃ ಎಲ್ಲ ಮಹಿಳೆಯರ ಒಂದು ಇದನ್ನು ಕೆದಕಿದ್ರಿಂದಾಗಿ ಯಾರು ಈ ಅನುದಾನ, ಯಾರು ಈ ಸಹಾಯವನ್ನು ಪಡಿತಾ ಇದ್ದಾರೆ ಅವರೆಲ್ಲ ಇವತ್ತು ನಮ್ಮತ್ತ ಒಲವು ತೋರಿಸಿದ್ದಾರೆ. ಖಂಡಿತವಾಗಿ ನಾವು ಈ ಸರ್ತಿ ಗೆದ್ದೇ ಗೆಲ್ತೇವೆ, ಇವರಿಗೆ ಸವಾಲಾಗಿ ನಾವು ಮತ್ತೆ ಪ್ರಶ್ನಿಸ್ತೇವೆ ಅಂತ ಹೇಳುವಂಥ ಒಂದು ಮಾತನ್ನು ನಾನು ನ ಈ ಮಹಿಳಾ ಒಂದು ಕಾಂಗ್ರೆಸ್ನ ಪರವಾಗಿ ನಾನು ಅವರಿಗೆ ಭರವಸೆಯನ್ನು ಕೊಡ್ತೇನೆ. ಅದೇ ರೀತಿ ಕುಮಾರಸ್ವಾಮಿಯವರು ಇನ್ನಾದರೂ ಎಚ್ಚೆತ್ತು ಮಹಿಳೆಯರ ಕ್ಷಮೆ ಯಾಚಿಸಲೇಬೇಕು ಖಂಡಿತವಾಗಿ. ಇಲ್ಲದಿದ್ದರೆ ಅದು ಎಲ್ಲಿಗೆ ಉಲ್ಬಣ ಆಗ್ತದೆ ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಸಾಧ್ಯ ಆಗ್ತದೆ.